ಜೈ ಹಿಂದ್ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಶಿಖರ ಸಮ್ಮೇಳನಗಳು ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ಶಿಖರ ಸಮ್ಮೇಳನಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತೀವಿ ಮುಂಬರುವ ಎಲ್ಲಾ ಪರೀಕ್ಷೆಗಳಿಗೆ ಒಂದು ರಾಮಬಾಣದಂಥ ಸೆಷನ್ ಇದು ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ ಇವತ್ತಿನ ವಿಡಿಯೋದಲ್ಲಿ ಮೂವತ್ತೈದು ಶಿಖರ ಸಮ್ಮೇಳನಗಳ ಬಗ್ಗೆ ಸಂಪೂರ್ಣ ವಿವರವನ್ನು ಚರ್ಚೆ ಮಾಡ್ತಾ ಹೋಗ್ತೀವಿ ಶಿಖರ ಸಮ್ಮೇಳನ ನಡೆದ ಸ್ಥಳ ಶಿಖರ ಸಮ್ಮೇಳನದ ಥೀಮ್ ಶಿಖರ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದಂಥ ರಾಷ್ಟ್ರ ಮತ್ತು ಅಧ್ಯಕ್ಷತೆ ವಹಿಸಿದವರು ಭಾರತದ ರೆಪ್ರೆಸೆಂಟೇಟಿವ್ ಹೀಗೆ ಹತ್ತು ಹಲವು ಅಂಶಗಳ ಬಗ್ಗೆ ಸಂಪೂರ್ಣ ಸಮಗ್ರ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ ವಿಡಿಯೋವನ್ನು ಸ್ಕಿಪ್ ಮಾಡಿದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ ಮೊದಲ ಪ್ರಶ್ನೆ ಇರ್ತಿದೆ ನ್ಯಾಟೋ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಆಯೋಜನೆ ಮಾಡುವ ಸ್ಥಳ ಯಾವುದು ಸರಿಯಾದ ಉತ್ತರ ದಿ ಹೇಗ್ ದಿ ಹೇಗ್ ನಲ್ಲಿ ಎಲ್ಲಿದೆ ಇದು ಕೇಳಿದ್ರೆ ನೆದರ್ಲ್ಯಾಂಡ್ ಅಲ್ಲಿ ಇದೆ ನೆದರ್ಲ್ಯಾಂಡ್ ದೇಶದ ದಿ ಹೇಗ್ ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ನ್ಯಾಟೋ ಶಿಖರ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗುತ್ತೆ ಸೊ ನ್ಯಾಟೋದ ಬಗ್ಗೆ ಹೇಳೋದಾದ್ರೆ ವಾಟ್ ಈಸ್ ನ್ಯಾಟೋ ಕೇಳಿದ್ರೆ नाटो एंध्रे नॉर्थ अटलांटिक ट्रीटी ऑर्गनाइझेशन नॉर्थ अटलांटिक ट्रीटी ऑर्गनाइझेशन नाटो मीन्स नॉर्थ अटलांटिक ट्रीटी ऑर्गनाइझेशन नाटो एंध्रे सो नाटो एप्रिल 4 एप्रिल 4 ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸ್ಥಾಪನೆ ಆಯಿತು ನ್ಯಾಟೋ ಸೊ ನ್ಯಾಟೋದ ಸ್ಥಾಪನೆಯಾಗಿದ್ದು ಏಪ್ರಿಲ್ ನಾಲ್ಕು ಸಾವಿರದ ಒಂಬೈನೂರ ಸೊ ನ್ಯಾಟೋದ ಹೆಡ್ ಕ್ವಾರ್ಟರ್ಸ್ ಕೇಂದ್ರ ಕಚೇರಿ ಬ್ರಝೆಲ್ಸ್ ಅಲ್ಲಿದೆ ಬ್ರಝೆಲ್ಸ್ ಎಲ್ಲಿದೆ ಇದು ಬೆಲ್ಜಿಯಂ ದೇಶದಲ್ಲಿದೆ ಸೊ ಬೆಲ್ಜಿಯಂ ದೇಶದ ಬ್ರಝೆಲ್ಸ್ ಇದರ ಕೇಂದ್ರ ಕಚೇರಿ ಅಥವಾ ಹೆಡ್ ಕ್ವಾರ್ಟರ್ ಆಗಿದೆ ಸೊ ನ್ಯಾಟೋದ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ನೋಟ್ ಮಾಡ್ಕೊಳ್ಳಿ ಇಂಪಾರ್ಟೆಂಟ್ ಇದೆ ನ್ಯಾಟೋದ ಸದಸ್ಯ ರಾಷ್ಟ್ರಗಳು ನಾರ್ತ್ ಅಟ್ಲಾಂಟಿಕ್ ಟ್ರೀಟಿ ಆರ್ಗನೈಸೇಷನ್ ಇದೆಯಾ ಇದರ ಸದಸ್ಯ ರಾಷ್ಟ್ರಗಳು ಎಷ್ಟು ಕೇಳಿದ್ರೆ ಮೂವತ್ತೆರಡು ಸದಸ್ಯ ರಾಷ್ಟ್ರಗಳಿದಾವೆ ನ್ಯಾಟೋದ ಸೆಕ್ರೆಟರಿ ಜನರಲ್ ವೆರಿ ವೆರಿ ಇಂಪಾರ್ಟೆಂಟ್ ನೋಟ್ ಮಾಡ್ಕೊಳ್ಳಿ ಸೆಕ್ರೆಟರಿ ಜನರಲ್ ಇದರ ಮುಖ್ಯಸ್ಥರಿಗೆ ಸೆಕ್ರೆಟರಿ ಜನರಲ್ ಅಂತ ಕರಿತೀವಿ ನ್ಯಾಟೋದ ಸೆಕ್ರೆಟರಿ ಜನರಲ್ ಮಾರ್ಕ್ ರೂಟೆ ಮಾರ್ಕ್ ರೂಟೆ ಅವರ ಸೆಕ್ರೆಟರಿ ಜನರಲ್ ಶಾಂಘಾಯಿ ಸಹಯೋಗ ಸಂಘಟನೆ ಶಿಖರ ಸಮ್ಮೇಳನ ಸಿ ಎಸ್ ಸಿ ಸಿಒ ಇದರ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ನಡೆಯುವ ಸ್ಥಳ ಯಾವುದು ಸರಿಯಾದ ಉತ್ತರ ಟೇಯಾಂಜಿನ್ ಸೊ ಟೇಯಾನ್ಜಿನ್ ಯಾವ ದೇಶದಲ್ಲಿದೆ ಕೇಳಿದ್ರೆ ಚೀನಾ ದೇಶದಲ್ಲಿದೆ ಚೀನಾ ದೇಶದ ಟೆಯಾಜಿನ್ ಅಲ್ಲಿ ಶಾಂಘಾಯಿ ಸಹಯೋಗ ಸಂಘಟನೆ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ನಡೆಯುತ್ತೆ ಸೊ ಇಲ್ಲಿ ಭಾರತದಿಂದ ಭಾರತದಿಂದ ಪ್ರತಿನಿಧಿಸುವವರು ಭಾರತದ ಪ್ರತಿನಿಧಿಯಾಗುವವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸೊ ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ ಇದರ ಥೀಮ್ ಏನು ಕೇಳಿದ್ರೆ ಅಪ್ಹೋಲ್ಡಿಂಗ್ ದ ಶಾಂಘಾಯಿ ಸ್ಪಿರಿಟ್ ಎಸ್ ಸಿ ಓ ಆನ್ ದ ಮೂವ್ ಅಂತೇಳಿ ನೋಟ್ ಮಾಡ್ಕೊಳ್ಳಿ ಅಪ್ ಫೋಲ್ಡಿಂಗ್ ದ ಶಾಂಘಾಯ್ ಸ್ಪಿರಿಟ್ ಎಸ್ ಸಿ ಓ ಆನ್ ದ ಮೂವ್ ಇದು ಇದರ ಥೀಮ್ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದರ ಥೀಮ್ ಇಪ್ಪತ್ತೆಂಟನೇ ನ್ಯಾಷನಲ್ ಕಾನ್ಫರೆನ್ಸ್ ಆನ್ ಗವರ್ನೆನ್ಸ್ ನಡೆಯುವ ಸ್ಥಳ ಯಾವುದು ಸರಿಯಾದ ಉತ್ತರ ವಿಶಾಖಪಟ್ಟಣಂ ವಿಶಾಖಪಟ್ಟಣಂ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ನಡೆದ ಸ್ಥಳ ಇದು ನಡೆದ ಸ್ಥಳ ವಿಶಾಖಪಟ್ಟಣಂ ಸೊ ಇಪ್ಪತ್ತೆಂಟನೇ ನ್ಯಾಷನಲ್ ಕಾನ್ಫರೆನ್ಸ್ ಆನ್ ಗವರ್ನೆನ್ಸ್ ಬಗ್ಗೆ ಹೇಳೋದಾದ್ರೆ ಇದು ವಿಶಾಖಪಟ್ಟಣಂ ನಡೀತು ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ थीम 2025 रा थीम नोट मारकोनी 2025 रा थीम एनागीत्तो केळदरे विकसित भारत सिविल सर्विस एंड डिजिटल ट्रांसफॉर्मेशन विकसित भारत एंड सिविल सर्विस विकसित भारत एंड सिविल सर्विस एंड डिजिटल ट्रांसफॉर्मेशन एंड ಡಿಜಿಟಲ್ ಟ್ರಾನ್ಸ್ಫಾರ್ಮೇಶನ್ ಪ್ರಶ್ನೆ ಈ ರೀತಿ ಕೂಡ ಕೇಳಬಹುದು ಸೊ ಈ ಥೀಮ್ ಅನ್ನು ಕೊಟ್ಟು ಈ ಥೀಮ್ ಯಾವ ಒಂದು ಶಿಖರ ಸಮ್ಮೇಳನ ಅಥವಾ ಸಮಿಟ್ಗೆ ರಿಲೇಟೆಡ್ ಆಗಿತ್ತು ಅಂತ ಕೇಳಿದ್ರೆ ಇಪ್ಪತ್ತೆಂಟನೇ ನ್ಯಾಷನಲ್ ಕಾನ್ಫರೆನ್ಸ್ ಆನ್ ಗವರ್ನೆನ್ಸ್ ಬಗ್ಗೆ ಗೊತ್ತಿರಲಿ ಯುವ ಆಧ್ಯಾತ್ಮಿಕ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಈ ಕೆಳಗಿನ ಯಾವ ನಗರದಲ್ಲಿ ಆಯೋಜಿಸಲಾಯಿತು ಸರಿಯಾದ ಉತ್ತರ ವಾರಾಣಸಿ ಯುವ ಆಧ್ಯಾತ್ಮಿಕ ಶಿಖರ ಸಮ್ಮೇಳನ ಇದು ಆ ಯುವಕರಿಗೆ ಯೂತ್ಗೆ ಆಧ್ಯಾತ್ಮಿಕದ ರಿಲೇಟೆಡ್ ಆಗಿ ಒಂದು ಸ್ಪಿರಿಚುವಲ್ ಒಂದು ಉತ್ತೇಜನ ನೀಡುವಂಥ ಒಂದು ಶಿಖರ ಸಮ್ಮೇಳನ ಇದು ಸೊ ಇದರ ಒಂದು ಥೀಮ್ ಏನಾಗಿತ್ತು ಕೇಳಿದ್ರೆ ಇಂಪಾರ್ಟೆಂಟ್ ಇದೆ ನೋಟ್ ಮಾಡ್ಕೊಳ್ಳಿ ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ ಡ್ರಗ್ ಫ್ರೀ ಯೂತ್ ಫಾರ್ ಡೆವಲಪ್ಡ್ ಇಂಡಿಯಾ ಡ್ರಗ್ ಫ್ರೀ ಯೂ ಫಾರ್ ಡೆವಲಪಡ್ ಇಂಡಿಯಾ ಇದು ಎರಡ್ ಸಾವಿರದ ಇಪ್ಪತ್ತೈದರ ಯುವ ಆಧ್ಯಾತ್ಮಿಕ ಶಿಖರ ಸಮ್ಮೇಳನದ ಥೀಮ್ ಆಗಿತ್ತು ಹದಿನೇಳನೇ ಬ್ರಿಕ್ಸ್ ಶಿಖರ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿ ಆಯೋಜಿಸಲಾಗಿತ್ತು ಸರಿ ಉತ್ತರ ರಿಯೋ ಇನ್ ರಿಯೋ ಡಿ ಜನೈರೋ ರಿಯೋ ಡಿ ಜನೈರೋ ಇದೆಯಲ್ಲ ರಿಯೋ ಡಿ ಜನೈರೋ ಬ್ರೆಜಿಲ್ ಅಲ್ಲಿ ಇರುವಂತದ್ದು ಸೊ ಬ್ರೆಜಿಲ್ನ ರಿಯೋ ಜನ ಜನೈರೋನಲ್ಲಿ ಹದಿನೇಳನೇ ಬ್ರಿಕ್ಸ್ ಶಿಖರ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು ಸೊ ಇದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯುವಂತಹ ಬ್ರಿಕ್ಸ್ ಶಿಖರ ಸಮ್ಮೇಳನ ಎಲ್ಲಿ ನಡೆಯುತ್ತೆ ಕೇಳಿದ್ರೆ ಭಾರತದಲ್ಲಿ ನಡೆಯುತ್ತೆ ಐವತ್ತೊಂದನೇ ವಾರ್ಷಿಕ ಜಿ ಸೆವೆನ್ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ಆಯೋಜಿಸಲಾಗಿತ್ತು ಸರಿ ಇದನ್ನ ಕೆನಡಾದಲ್ಲಿ ಆಯೋಜಿಸಲಾಗಿತ್ತು ಆಪ್ಷನ್ ಇಸ್ ದ ರೈಟ್ ಆನ್ಸರ್ ಕೆನಡಾದಲ್ಲಿ ಆಯೋಜನೆ ಮಾಡಲಾಗಿತ್ತು ಸೊ ಕೆನಡಾದ ಲೀಡರ್ ಕೆನಡಾದ ಪ್ರೈಮ್ ಮಿನಿಸ್ಟರ್ ಮಾರ್ಕ್ ಕಾರ್ನಿ ಇದರ ಅಧ್ಯಕ್ಷತೆ ವಹಿಸಿದ್ರು ಕೆನಡಾದ ಪ್ರೈಮ್ ಮಿನಿಸ್ಟರ್ ಪ್ರಧಾನ ಮಂತ್ರಿ ಮಾರ್ಕ್ ಕಾರ್ನಿ ಇದರ ಈ ಒಂದು ಸಮ್ಮಿಟ್ ಶಿಖರ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ರು ಮಾರ್ಕ್ ಕಾರ್ನಿ ಅವರು ಭಾರತದಿಂದ ಭಾರತದಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭಾಗಿಯಾಗಿದ್ರು ಸ್ನೇಹಿತರೆ ಜಿ ಸೆವೆನ್ ಬಗ್ಗೆ ಮಾತಾಡೋದಾದ್ರೆ ಜಿ ಸೆವೆನ್ ಈ ಒಂದು ಶಿಖರ ಸಮ್ಮೇಳನದಲ್ಲಿ ಅಂದ್ರೆ ಜಿ ಸೆವೆನ್ ರಾಷ್ಟ್ರಗಳು ಯಾವ್ದು ಯಾವ್ದು ಅಂತ ನೋಡ್ತಾ ಹೋದರೆ ಕೆನಡಾ ಫ್ರಾನ್ಸ್ ಜರ್ಮನಿ ಇಟಲಿ ಜಪಾನ್ ಯು ಕೆ ಇಂಗ್ಲೆಂಡ್ ಮತ್ತು ಯು ಎಸ್ ಎ ಇವು ಜಿ ಸೆವೆನ್ ರಾಷ್ಟ್ರಗಳಾಗಿದ್ದಾವೆ ನೋಟ್ ಮಾಡ್ಕೊಳ್ಳಿ ಕೆನಡಾ ಫ್ರಾನ್ಸ್ ಜರ್ಮನಿ ಇಟಲಿ ಜಪಾನ್ ಮತ್ತು ಯು ಕೆ ಯು ಎಸ್ ಎ ಕಾಮನ್ವೆಲ್ತ್ ಪಾರ್ಲಿಮೆಂಟರಿ ಕಾನ್ಫರೆನ್ಸ್ ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ಬ್ರಿಡ್ಸ್ ಟೌನ್ ಬಾರ್ಬೋಡೋಸ್ನ ಬ್ರಿಡ್ಸ್ ಟೌನ್ ನಲ್ಲಿ ಆಯೋಜಿಸಲಾಗಿತ್ತು ಬ್ರಿಡ್ಸ್ ಟೌನ್ ಬಾರ್ಬೋಡೋಸ್ನ ಬ್ರಿಡ್ಸ್ ಟೌನ್ ಅಲ್ಲಿ ಇದನ್ನ ಆಯೋಜನೆ ಮಾಡಲಾಗಿತ್ತು ಅರವತ್ತೆಂಟನೇ ಕಾಮನ್ವೆಲ್ತ್ ಪಾರ್ಲಿಮೆಂಟರಿ ಕಾನ್ಫರೆನ್ಸ್ ಇದು ಸೊ ಇದರ ಭಾರತದಿಂದ ಭಾರತದ ಲೋಕಸಭೆ ಸ್ಪೀಕರ್ ಸ್ಪೀಕರ್ ಭಾಗಿಯಾಗಿದ್ರು ಯಾರು ಕೇಳಿದ್ರೆ ಓಂ ಬಿರ್ಲಾ ಇವರು ಭಾರತದ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರು ಅರವತ್ತೆಂಟನೇ ಕಾಮನ್ವೆಲ್ತ್ ಪಾರ್ಲಿಮೆಂಟರಿ ಕಾನ್ಫರೆನ್ಸಲ್ಲಿ ಅಲ್ಲಿ ಭಾಗಿಯಾಗಿದ್ರು ಆಸಿಯಾನ್ ಇಂಡಿಯಾ ಯೂತ್ ಸಮಿತ್ ಆಸಿಯಾನ್ ಇಂಡಿಯಾ ಯೂತ್ ಸಮಿತ್ ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ಗೋವಾದಲ್ಲಿ ಆಯೋಜನೆ ಮಾಡಲಾಗಿತ್ತು ಸೊ ಇದರ ಎರಡ್ ಸಾವಿರದ ಇಪ್ಪತ್ತೈದರ ಥೀಮ್ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಾಗಿತ್ತು ಕೇಳಿದ್ರೆ ಕನೆಕ್ಟಿಂಗ್ ದ ಯೂತ್ ಶೇಪಿಂಗ್ ಅವರ್ ಫ್ಯೂಚರ್ ಕನೆಕ್ಟಿಂಗ್ ದ ಯೂತ್ ಶೇಪಿಂಗ್ ಅವರ್ ಫ್ಯೂಚರ್ ಇದು ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಆಗಿತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಇಂಟರ್ನ್ಯಾಷನಲ್ ಸಿ ಬೆಡ್ ಅಥಾರಿಟಿ ಇಂಟರ್ನ್ಯಾಷನಲ್ ಸಿ ಬೆಡ್ ಅಥಾರಿಟಿ ಎಲ್ಲಿ ಮುಕ್ತಾಯವಾಯಿತು ಎಲ್ಲಿ ಕಂಪ್ಲೀಟ್ ಆಯಿತು ಸರಿ ಇದು ಜಮೈಕಾದಲ್ಲಿ ಆಪ್ಷನ್ ಸಿ ಇರ್ ದ ರೈಟ್ ಆನ್ಸರ್ ಜಮೈಕಾದಲ್ಲಿ ಆಯಿತು ಇದು ಮೂವತ್ತನೇ ಒಂದು ಸಮ್ಮಿಟ್ ಆಗಿತ್ತು ಮೂವತ್ತನೇ ಸಮ್ಮಿಟ್ ಆಗಿತ್ತು ಹಾಗೆಯೇ ಇದು ಜಮೈಕಾದ ಕಿಂಗ್ಸ್ಟನ್ನಲ್ಲಿ ಆಯೋಜನೆ ಆಗಿದ್ದು ಕಿಂಗ್ಸ್ಟನ್ ಅಲ್ಲಿ ಆಯೋಜನೆ ಆಗಿತ್ತು ಇದು ಇಂಟರ್ ನ್ಯಾಷನಲ್ ಬೆಡ್ ಅಥಾರಿಟಿ ಅಂದ್ರೆ ಶಾರ್ಟ್ ಫಾರ್ಮ್ ಐ ಎಸ್ ಕಾಪ್ ಫಿಫ್ಟೀನ್ ರಾಮ್ಸರ್ ಕನ್ವೆನ್ಷನ್ ವೆಟ್ ಲ್ಯಾಂಡ್ ಕಾನ್ಫರೆನ್ಸ್ ಎಲ್ಲಿ ನಡೆಯಿತು ಉತ್ತರ ಇದು ಜಿಂಬಾಬ್ ನಡೆಯಿತು ವಿಕ್ಟೋರಿಯಾ ಫಾಲ್ಸ್ ನಲ್ಲಿ ವಿಕ್ಟೋರಿಯಾ ಫಾಲ್ಸ್ ಬಳಿ ಫಾಲ್ಸ್ ಬಳಿ ಕೋಪ್ ಫಿಫ್ಟೀನ್ ರಾಮಸರ ಕನ್ವೆನ್ಷನ್ ವೆಟ್ಲ್ಯಾಂಡ್ ಕಾನ್ಫರೆನ್ಸ್ ನಡೆಯಿತು ವಿಕ್ಟೋರಿಯಾ ಫಾಲ್ಸ್ ಜಿಂಬಾಬ್ವೆ ದೇಶದಲ್ಲಿ ಭಾರತದಿಂದ ಭಾರತದ ಯೂನಿಯನ್ ಮಿನಿಸ್ಟರ್ ಆಫ್ ಎನ್ವಿರಾನ್ಮೆಂಟ್ ಭೂಪೇಂದ್ರ ಯಾದವ್ ಭಾಗಿಯಾಗಿದ್ರು ಭೂಪೇಂದ್ರ ಯಾದವ್ ಭಾರತದ ಕೇಂದ್ರ ಸಚಿವರಾದಂತಹ ಪರಿಸರ ಕೇಂದ್ರ ಸಚಿವರಾದಂತಹ ಭೂಪೇಂದ್ರ ಯಾದವ್ ಅವರು ಭಾಗಿಯಾಗಿದ್ದರು ಟ್ರಂಪ್ ಮತ್ತು ಪುಟಿನ್ ನಡುವೆ ಈ ಕೆಳಗಿನ ಯಾವ ಸ್ಥಳದಲ್ಲಿ ಶಿಖರ ಸಮ್ಮೇಳನ ನಡೀತು ಸರಿಯಾದ ಉತ್ತರ ಅಲಾಸ್ಕಾದಲ್ಲಿ ಅಮೆರಿಕದ ಅಲಾಸ್ಕಾದಲ್ಲಿ ಸೊ ಟ್ರಂಪ್ ಮತ್ತು ಅಮೆರಿಕದ ಟ್ರಂಪ್ ಮತ್ತು ರಷ್ಯಾದ ಪುಟಿನ್ ನಡುವೆ ಈ ಶಿಖರ ಸಮ್ಮೇಳನ ನಡೆದಿದ್ದು ಸೊ ಇದು ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ನಡುವೆ ಯುದ್ಧದ ಕುರಿತಾದ ಚರ್ಚೆಗಾಗಿ ಕುರಿತಾದ ಚರ್ಚೆಗಾಗಿ ಈ ಒಂದು ಶಿಖರ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು ಆಸಿಯಾನ್ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ಆಯೋಜಿಸಲಾಗಿತ್ತು ಸರಿ ಉತ್ತರ ಕೌಲಾಲಂಪುರ ಮಲೇಷಿಯಾದ ಕೌಲಾಲಂಪುರದಲ್ಲಿ ಮಲೇಷಿಯಾದ ಕೌಲಾಲಾಂಪುರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸನ್ನ ಆಶಿಯನ್ ಶಿಖರ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು ಇದು ನಲವತ್ತಾರನೇ ಎಡಿಷನ್ ಆಗಿತ್ತು ನಲವತ್ತಾರನೇ ಎಡಿಷನ್ ಆಗಿತ್ತು ಇದು ಹಾಗೆಯೇ ಭಾರತದಿಂದ ಸೊ ಇದರ ಅಧ್ಯಕ್ಷತೆ ವಹಿಸಿದ್ದು ಮಲೇಷಿಯಾದ ಅಧ್ಯಕ್ಷರಾದಂತಹ ಅನ್ವರ್ ಇಬ್ರಾಹಿಂ ಅನ್ವರ್ ಇಬ್ರಾಹಿಂ ಆಸಿಯಾನ್ ಶಿಖರ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ್ರು ಇವ್ರು ಯಾರು ಕೇಳಿದ್ರೆ ಇವರು ಮಲೇಷಿಯಾದ ಪ್ರೆಸಿಡೆಂಟ್ ಮಲೇಷಿಯಾದ ಪ್ರೈಮ್ ಮಿನಿಸ್ಟರ್ ಸಾರಿ ಪ್ರೈಮ್ ಮಿನಿಸ್ಟರ್ ಮಲೇಷಿಯಾ ಪ್ರೈಮ್ ಮಿನಿಸ್ಟರ್ ಸೊ ಇದರ ಒಂದು ಥೀಮ್ ಏನಾಗಿತ್ತು ಕೇಳಿದ್ರೆ ಇನ್ಕ್ಲೂಸಿವಿಟಿ ಅಂಡ್ ಸಸ್ಟೈನಬಿಲಿಟಿ ಇನ್ಕ್ಲೂಸಿವಲಿಟಿ ಅಂಡ್ ಸಸ್ಟೈನಬಿಲಿಟಿ ಇದು ಥೀಮ್ ಆಗಿತ್ತು ಬಿಮ್ಸ್ಟೆಕ್ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಮಾತ್ರ ಇದನ್ನ ಬ್ಯಾಂಕಾಕ್ ನಲ್ಲಿ ಆಯೋಜಿಸಲಾಗಿತ್ತು ಥಾಯ್ಲೆಂಡ್ ದೇಶದ ಬ್ಯಾಂಕಾಕ್ ನಲ್ಲಿ ಬ್ಯಾಂಕಾಕ್ ನಲ್ಲಿ ಆಯೋಜನೆ ಮಾಡಲಾಗಿತ್ತು ಬಿಮ್ಸ್ಟೆಕ್ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಇದು ಆರನೇ ಎಡಿಷನ್ ಆಗಿದೆ ಆರನೇ ಸಂಸ್ಕರಣೆ ಹಾಗೇನೆ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಬಗ್ಗೆ ಮಾತಾಡೋದಾದ್ರೆ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಬಿಮ್ಸ್ಟೆಕ್ ಶಿಖರ ಸಮ್ಮೇಳನದ ಥೀಮ್ ಈ ರೀತಿ ಇತ್ತು ಪ್ರಾಸ್ಪರಸ್ ರೆಸಿಲಿಯಂಟ್ ಆ್ಯಂಡ್ ಓಪನ್ ಪ್ರಾಸ್ಪರಸ್ ರೆಸಿಯಲೆಂಟ್ ಆ್ಯಂಡ್ ಓಪನ್ ಇದು ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಆಗಿತ್ತು ವಿಶ್ವ ವಾಯು ಪರಿವಹನ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದನ್ನ ಎಲ್ಲಿ ಆಯೋಜಿಸಲಾಗಿತ್ತು ವಿಶ್ವ ವಾಯು ಪರಿವಹನ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದನ ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಇದು ನವದೆಹಲಿಯಲ್ಲಿ ಆಯೋಜಿಸಲಾಗಿತ್ತು ನವದೆಹಲಿಯ ಭಾರತ ಮಂಟಪಂನಲ್ಲಿ ನವದೆಹಲಿಯ ಭಾರತ ಮಂಟಪಂನಲ್ಲಿ ಇದನ್ನ ಆಯೋಜನೆ ಮಾಡಲಾಗಿತ್ತು ಇದರ ಅಧ್ಯಕ್ಷತೆ ವಹಿಸಿದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇದರ ಅಧ್ಯಕ್ಷತೆಯನ್ನು ವಹಿಸಿದ್ರು ಏಷ್ಯನ್ ಸೆಕ್ಯೂರಿಟಿ ಶಿಖರ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿ ನಡೆಯಿತು ಸರಿಯಾದ ಉತ್ತರ ಇದು ಸಿಂಗಾಪುರದಲ್ಲಿ ನಡೆದಿದ್ದು ಸಿಂಗಾಪುರದಲ್ಲಿ ನಡೀತು ಭಾರತದಿಂದ ಭಾರತದ ಸಿ ಡಿ ಎಸ್ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಆಗಿರುವಂತಹ ಅನಿಲ್ ಚೌಹಾಣ್ ಅನಿಲ್ ಚೌಹಾಣ್ ಅವರು ಭಾಗಿಯಾಗಿದ್ದರು ಹಾಗೇನೆ ಏಷ್ಯನ್ ಸೆಕ್ಯೂರಿಟಿ ಶಿಖರ ಸಮ್ಮೇಳನದ ಬಗ್ಗೆ ಹೇಳೋದಾದ್ರೆ ಇದು ಇದರ ಥೀಮ್ ವಾರ್ಸ್ ಅಂಡ್ ವಾರ್ಸ್ ಆಫ್ ದ ಫ್ಯೂಚರ್ ವಾರ್ಸ್ ಅಂಡ್ ವಾರ್ಸ್ ಆಫ್ ದ ಫ್ಯೂಚರ್ ಎನ್ನುವ ಥೀಮ್ ಮೇಲೆ ಈ ಶಿಖರ ಸಮ್ಮೇಳನ ನಡೀತು ಮೂರನೇ ಎ ಐ ಆಕ್ಷನ್ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ಪ್ರಾರಂಭವಾಯಿತು ಸರಿ ಉತ್ತರ ಇದು ಪ್ಯಾರಿಸ್ ಅಲ್ಲಿ ಪ್ರಾರಂಭ ಆಯ್ತು ಫ್ರಾನ್ಸ್ನ ಪ್ಯಾರಿಸ್ ಅಲ್ಲಿ ಎ ಐ ಆಕ್ಷನ್ ಶಿಖರ ಸಮ್ಮೇಳನ ಇದು ಪ್ಯಾರಿಸ್ ಅಲ್ಲಿ ಪ್ರಾರಂಭ ಆಯಿತು ಇದರ ಅಧ್ಯಕ್ಷತೆ ವಹಿಸಿದ್ದು ಫ್ರಾನ್ಸ್ ಅಧ್ಯಕ್ಷರಾದ ಇಮ್ಯಾನ್ಯುಯಲ್ ಮಾರ್ಕನ್ ಇಮ್ಯಾನ್ಯುಯಲ್ ಮಾರ್ಕನ್ ಅವರು ಅಧ್ಯಕ್ಷತೆ ವಹಿಸಿದ್ರು ಯಾರು ಇವರು ಕೇಳಿದ್ರೆ ಫ್ರಾನ್ಸ್ ನ ಅಧ್ಯಕ್ಷರು ಹದಿನೈದನೇ ಭಾರತ ಮತ್ತು ಜಪಾನ್ ವಾರ್ಷಿಕ ಶಿಖರ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ಜಪಾನ್ನ ಟೋಕಿಯೋದಲ್ಲಿ ಜಪಾನ್ ದೇಶದ ಟೋಕಿಯೋದಲ್ಲಿ ಆಯೋಜನೆ ಮಾಡಲಾಗಿತ್ತು ಸೊ ಮೋದಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತು ಜಪಾನ್ನ ಮಾಜಿ ಪ್ರಧಾನಮಂತ್ರಿ ಶಿಗೇರಾ ಇಶೇಬಾ ಭಾಗಿಯಾಗಿದ್ರು ಇಂಡಿಯನ್ ಅಸೋಸಿಯೇಷನ್ ಆಫ್ ಟೂರ್ ಆಪರೇಟರ್ಸ್ ಇದರ ವಾರ್ಷಿಕ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ಇದನ್ನ ಆಯೋಜಿಸಲಾಗಿತ್ತು ಆಪ್ಷನ್ ಇಸ್ ದ ರೈಟ್ ಆನ್ಸರ್ ಹದಿನೆಂಟನೇ ಬ್ರಿಕ್ಸ್ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತಾರ ಯಾವ ದೇಶ ಆಯೋಜನೆ ಮಾಡ್ತಾ ಇದೆ ಸರಿಯಾದ ಉತ್ತರ ಭಾರತ ಆಯೋಜನೆ ಮಾಡ್ತಾ ಇದೆ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ಬ್ರಿಕ್ಸ್ ಪಾರ್ಲಿಮೆಂಟರಿ ಫೋರಂ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ಇದನ್ನ ಬ್ರೆಜಿಲಿಯಾ ಬ್ರೆಜಿಲಿಯಾ ಬ್ರೆಜಿಲ್ ದೇಶದ ಬ್ರೆಜಿಲಿಯಾದಲ್ಲಿ ಆಯೋಜನೆ ಮಾಡಲಾಗಿತ್ತು ಬ್ರಿಕ್ಸ್ ಪಾರ್ಲಿಮೆಂಟರಿ ಫೋರಂ ಟೂ ತೌಸಂಡ್ ಟ್ವೆಂಟಿ ಫೈವ್ ಸೊ ಭಾರತದಿಂದ ಓಂ ಬಿರ್ಲಾ ಅವರು ಲೋಕಸಭೆ ಸ್ಪೀಕರ್ ಭಾರತದಿಂದ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಭಾಗಿಯಾಗಿದ್ರು ಓಂ ಬಿರ್ಲಾ ಅವರು ಭಾಗಿಯಾಗಿದ್ರು ಸೆಮಿಕಾನ್ ಇಂಡಿಯಾ ಟು ತೌಸಂಡ್ ಟ್ವೆಂಟಿ ಫೈವ್ ಇದನ್ನ ಉದ್ಘಾಟನೆ ಮಾಡಿದವರು ಯಾರು ಸರಿಯಾದ ಉತ್ತರ ಉದ್ಘಾಟನೆ ಎಲ್ಲಿ ಮಾಡಿದ್ರು ಕೇಳಿದ್ರೆ ನವದೆಹಲಿಯಲ್ಲಿ ನವದೆಹಲಿಯ ಯಶೋಭೂಮಿಯಲ್ಲಿ ಮಾಡಲಾಯಿತು ನವದೆಹಲಿಯ ಯಶೋಭೂಮಿಯಲ್ಲಿ ಸೆಮಿಕಾನ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದನ್ನು ಉದ್ಘಾಟನೆ ಮಾಡಲಾಯಿತು ಇದರ ಒಂದು ಥೀಮ್ ಏನಾಗಿತ್ತು ಕೇಳಿದ್ರೆ ಬಿಲ್ಡಿಂಗ್ ದ ನೆಕ್ಸ್ಟ್ ಸೆಮಿ ಕಂಡಕ್ಟರ್ ಸೂಪರ್ ಪವರ್ ಬಿಲ್ಡಿಂಗ್ ದ ನೆಕ್ಸ್ಟ್ ಸೆಮಿ ಕಂಡಕ್ಟರ್ ಸೂಪರ್ ಪವರ್ನೇ ಗ್ಲೋಬಲ್ ಸಸ್ಟೈನಬಿಲಿಟಿ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ಇದನ್ನು ಕೂಡ ನವದೆಹಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು ಆಪ್ಷನ್ ಈಸ್ ದ ರೈಟ್ ಆನ್ಸರ್ ಜಿ ಟ್ವೆಂಟಿ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತಾರು ಯಾವ ದೇಶ ಆಯೋಜನೆ ಮಾಡ್ತಾ ಇದೆ ಸರಿಯಾದ ಉತ್ತರ ಯುಎಸ್ ಎ ಯುಎಸ್ಎ ಅಮೆರಿಕ ಆಯೋಜನೆ ಮಾಡ್ತಾ ಇದೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಜಿ ಟ್ವೆಂಟಿ ಶಿಖರ ಸಮ್ಮೇಳನ ಭಾರತದಲ್ಲಿ ನಡೆದಿತ್ತು ಇಪ್ಪತ್ತೆಂಟನೇ ಯೂನಿವರ್ಸಲ್ ಪೋಸ್ಟಲ್ ಕಾಂಗ್ರೆಸ್ ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ದುಬೈನಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ದುಬೈನಲ್ಲಿ ಈ ಒಂದು ಇಪ್ಪತ್ತೆಂಟನೇ ಯೂನಿವರ್ಸಲ್ ಪೋಸ್ಟಲ್ ಕಾಂಗ್ರೆಸ್ನ ಆಯೋಜನೆ ಮಾಡಲಾಗಿತ್ತು ಭಾರತದಿಂದ ಭಾರತದ ಕೇಂದ್ರ ಮಂತ್ರಿ ಜ್ಯೋತಿರಾದಿತ್ಯ ಸಿಂಧ್ಯಾ ಭಾಗವಹಿಸಿದರು ಜ್ಯೋತಿರಾದಿತ್ಯ ಸಿಂಧ್ಯಾ ಭಾಗಿಯಾಗಿದ್ದರು ವರ್ಲ್ಡ್ ಹೈಡ್ರೋಜನ್ ಸಮಿಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ಇದನ್ನ ನೆದರ್ಲ್ಯಾಂಡ್ ನೆದರ್ಲ್ಯಾಂಡ್ ದೇಶದ ರೋಟರ್ ಡ್ಯಾಮ್ ಅಲ್ಲಿ ಆಯೋಜನೆ ಮಾಡಲಾಗಿತ್ತು ರೋಟರ್ ಡ್ಯಾಂ ಇಲ್ಲಿ ಆಯೋಜನೆ ಮಾಡಲಾಗಿತ್ತು ಪ್ರೊಡಕ್ಷನ್ ಯೂಸ್ ಆಫ್ ಹೈಡ್ರೋಜನ್ ಗ್ಲೋಬಲಿ ಇದರ ಥೀಮ್ ಪ್ರೊಡಕ್ಷನ್ ಯೂಸ್ ಆಫ್ ಹೈಡ್ರೋಜನ್ ಗ್ಲೋಬಲಿ ಎನ್ನುವುದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಥೀಮ್ ಆಗಿತ್ತು ವಿಶ್ವ ಸರ್ಕಾರ ಶಿಖರ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು ಸರಿ ಉತ್ತರ ಇದನ್ನು ದುಬೈನಲ್ಲಿ ಆಯೋಜಿಸಲಾಗಿತ್ತು ಯು ಎ ಇನ ದುಬೈನಲ್ಲಿ ಇದನ್ನು ಆಯೋಜನೆ ಮಾಡಲಾಗಿತ್ತು ದುಬೈನಲ್ಲಿ ಸೊ ಭಾರತದಿಂದ ಇದರ ಒಂದು ಥೀಮ್ ಏನು ಕೇಳಿದ್ರೆ ಶೇಪಿಂಗ್ ಫ್ಯೂಚರ್ ಗವರ್ನಮೆಂಟ್ಸ್ ಶೇಪಿಂಗ್ ಫ್ಯೂಚರ್ ಗವರ್ನಮೆಂಟ್ಸ್ ಅನ್ನೋದು ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಸರ್ಕಾರ ಶಿಖರ ಸಮ್ಮೇಳನದ ಥೀಮ್ ಆಗಿದೆ ಗ್ಲೋಬಲ್ ಟೆಕ್ನಾಲಜಿ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ಇದನ್ನ ನವದೆಹಲಿಯಲ್ಲಿ ಆಯೋಜಿಸಲಾಗಿತ್ತು ಭಾರತದ ನವದೆಹಲಿ ಸೊ ಥೀಮ್ ತುಂಬಾ ಸಿಂಪಲ್ ಇದೆ ಥೀಮ್ನ ನೋಡಿದ್ರೆ ಥೀಮ್ ಏನು ಕೇಳಿದ್ರೆ ಪಾಸಿಬಿಲಿಟಿ ಪಾಸಿಬಿಲಿಟಿ ಅನ್ನೋದು ಥೀಮ್ ಆಗಿದೆ ಗ್ಲೋಬಲ್ ಸ್ಪೇಸ್ ಎಕ್ಸ್ಪ್ಲೋರೇಷನ್ ಕಾನ್ಫರೆನ್ಸ್ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ನವದೆಹಲಿಯಲ್ಲಿ ಆಯೋಜನೆ ಮಾಡಲಾಗಿತ್ತು ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಪ್ರವಾಸಿ ಭಾರತೀಯ ದಿವಸ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಭುವನೇಶ್ವರದಲ್ಲಿ ಆಯೋಜಿಸಲಾಗಿತ್ತು ಒಡಿಸ್ಸಾ ರಾಜ್ಯದ ಭುವನೇಶ್ವರಲ್ಲಿ ಪ್ರವಾಸಿ ಭಾರತೀಯ ದಿವಸ ಸೊ ಇದರ ಒಂದು ಥೀಮ್ ಏನಾಗಿತ್ತು ಕೇಳಿದ್ರೆ ರಿಪಬ್ಲಿಕ್ ಆಫ್ ಇದರ ಥೀಮ್ ಮತ್ತು ಇದರ ಗೆಸ್ಟ್ ನೆನ್ಪಿಟ್ಕೊಳ್ಳಿ ಗೆಸ್ಟ್ ಯಾರು ಕೇಳಿದ್ರೆ ಕ್ರಿಶ್ಚಿಯನ್ ಕಾರ್ಲಾ ಕಾಂಗ್ಳು ಕ್ರಿಶ್ಚಿಯನ್ ಕಾರ್ಲಾ ಕಾಂಗ್ಳು ಏರೋ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ಬೆಂಗಳೂರು ಪ್ರತಿ ವರ್ಷ ಬೆಂಗಳೂರಲ್ಲೇ ಆಯೋಜನೆ ಮಾಡಲಾಗುತ್ತೆ ಏರೋ ಇಂಡಿಯಾ ಶೋನ ಹದಿನೈದನೇ ಏರೋ ಇಂಡಿಯಾ ಶೋ ಇದು ದ ರನ್ ವೇ ಟು ಅ ಬಿಲಿಯನ್ ಅಪಾರ್ಚುನಿಟೀಸ್ ಅನ್ನೋದು ಥೀಮ್ ದ ರನ್ ವೇ ಟು ಬಿಲಿಯನ್ ಅಪಾರ್ಚುನಿಟೀಸ್ ಅನ್ನೋದು ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಆಗಿತ್ತು ರಾಷ್ಟ್ರೀಯ ಪರ್ಯಾವರಣ ಶಿಖರ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೈದು ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ನವದೆಹಲಿಯಲ್ಲಿ ಆಯೋಜಿಸಲಾಗಿತ್ತು ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಯುನೈಟೆಡ್ ನೇಷನ್ಸ್ ಓಷಿಯನ್ ಕಾನ್ಫರೆನ್ಸ್ ಎಲ್ಲಿ ಆಯೋಜಿಸಲಾಗಿತ್ತು ಸರಿಯಾದ ಉತ್ತರ ಇದನ್ನ ಫ್ರಾನ್ಸ್ ಅಲ್ಲಿ ಆಯೋಜಿಸಲಾಗಿತ್ತು ಆಪ್ಷನ್ ಇಸ್ ದ ರೈಟ್ ಆನ್ಸರ್ ಯು ಎನ್ ಒ ಸಿ ತ್ರೀ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅಂಡ್ ಗ್ಲೇಷಿಯರ್ ಕನ್ಸರ್ವೇಶನ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಆಯೋಜಿಸಿದ ಸ್ಥಳ ಯಾವುದು ಸರಿಯಾದ ಉತ್ತರ ತಜಿಕಿಸ್ತಾನ್ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಮೇಘಯಾನ ಭಾರತೀಯ ನೌಕಾ ಸೇನಾ ಅಭ್ಯಾಸ ಎಲ್ಲಿ ನಡೀತು ಸರಿಯಾದ ಉತ್ತರ ಇದು ಕೂಡ ನವದೆಹಲಿಯಲ್ಲಿ ನಡೆದಿದ್ದು ಆಪ್ಷನ್ ಸಿ ದ ರೈಟ್ ಆನ್ಸರ್ ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ ಭಾರತದ ಮೊದಲ ಆಸಿಯಾನ್ ಇಂಡಿಯಾ ಕ್ರೋಸ್ ಡೈಲಾಗ್ ಎಲ್ಲಿ ಆಯೋಜಿಸಲಾಗುವುದು ಆಪ್ಷನ್ಸ್ ಈ ರೀತಿ ಇದೆ ಮುಂಬೈ ಕೊಚ್ಚಿ ನವದೆಹಲಿ ಚೆನ್ನೈ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ ಜೈ ಹಿಂದ್